Hello ಎಲ್ಲರಿಗೂ ನಮಸ್ಕಾರ. Welcome back to Karnataka Auction Property YouTube channel. ಇವತ್ತು ಮತ್ತೊಂದು KHB ಅವ್ರದ್ದು ನೋಟಿಫಿಕೇಶನ್ ತೊಗೊಂಡು ಬಂದಿದ್ದೀನಿ. ಈ notification across Karnataka, notification seventeen across Karnataka ಹತ್ತರಿಂದ ಹದಿನೈದು ಡಿಸ್ಟಿಕ್ಕಲ್ಲಿ ಹದಿನೈದು ಲೇಔಟಲ್ಲಿ ಸೈಟ್ಗಳು ಖಾಲಿ ಇದೆ. ಆ ನೋಟಿಫಿಕೇಶನ್ ಹೇಳುತ್ತೆ ಅದರ ಡೇಟ್ಸ್ ಏನು, ಯಾವಾಗಿಂದ ಸ್ಟಾರ್ಟ್ ಆಗ್ತಾ ಇದೆ. ಟೋಟಲ್ ನೂರ ಐವತ್ತು ಸೈಟ್ ಇದೆ. ಓಕೆ, ಈ ತಿಂಗಳಲ್ಲಿ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಮೂರನೇ ತಾರೀಕು. ಸೊ ಎಲ್ಲಿವರೆಗೂ ಇದು ಇರುತ್ತೆ, ಓಕೆ, ಯಾವ್ಯಾವ ಡಿಸ್ಟಿಕಲ್ಲಿದೆ, ಮಲ್ಟಿಪಲ್ ಡಿಸ್ಟಿಕಲ್ಲಿದೆ, ಬಾಗಲಕೋಟಲ್ಲಿದೆ. ಓಕೆ, ನೀವು ಜಿಯೋ ಟ್ಯಾಗು ಹೇಗಿದೆ, ಹೇಗೆ ನ್ಯಾವಿಗೇಟ್ ಮಾಡಬೇಕು, ಓಕೆ, ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ರೈಟ್ ಫ್ರಮ್ ಬಾಗಲಕೋಟ್ ಇಂದ ಇದೆ, ರಾಣೆಬೆನ್ನೂರಲ್ಲಿದೆ, hubli Dharwad ದಲ್ಲಿದೆ, ದಾವಣಗೆರೆಯಲ್ಲಿದೆ, ಹರಿಹರದಲ್ಲಿದೆ, ತುಮಕೂರಲ್ಲಿದೆ, ಹಾಸನಲ್ಲಿದೆ, ಮೈಸೂರಲ್ಲಿದೆ, ಚಾಮರಾಜಪೇಟೆ ನಂಜನಗೂಡಲ್ಲಿದೆ, ಮಂಡ್ಯದಲ್ಲಿದೆ, ಪಾಂಡವಪುರದಲ್ಲಿದೆ, ಬೆಂಗಳೂರಲ್ಲಿ Suryanagar phase one two three ಫೇಸಲ್ಲಿ ಕೂಡ ಸೈಟ್ಗಳಿದೆ. ಸೊ ಅದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ನೋಟಿಫಿಕೇಷನ್ ಓದಬೇಕು, ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುದು, ಅಮೌಂಟನ್ನು ಹೇಗೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಅಳತೆಗಳನ್ನು ಹೇಗೆ ಅರ್ಥ ಮಾಡ್ಕೋಬೇಕು, ಹಾಗೆ ಬೇಸಿಕ್ ರೂಲ್ ಏನು KHB ಅವ್ರದ್ದು, ಅದನ್ನು ಕೂಡ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ಸ್ವಲ್ಪ ಲಿಟಲ್ ಲೆಂತಿ ಆಗಿರುತ್ತೆ, ಸೊ ಹಾಗಾಗಿ ಕೊನೆವರೆಗೂ ಕೂಡ ಪೂರ್ತಿಯಾಗಿ ನೋಡಿ ಅಂತ ಕೇಳ್ತಾ ಇದ್ದೀನಿ. So before we start, in case ನೀವೇನಾದರೂ ಈ ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದು ನಿಮ್ಗೇನಾದರೂ ನಮ್ಮ ಕಡೆಯಿಂದ ಅಪ್ಲಿಕೇಶನ್ ಹಾಕಲಿಕ್ಕೆ ರೈಟ್ ಫ್ರಮ್ ಟುಡೇ ಅಪ್ಲಿಕೇಶನ್ ಹಾಕೋದ್ರಿಂದ ಹಿಡಿದು ಅಪ್ ಸೈಟ್ ಗೆದ್ದ ಮೇಲೆ ಟಿಲ್ the ರಿಜಿಸ್ಟ್ರೇಷನ್ವರೆಗೂ ನಿಮ್ಗೆ ಏನಾದರೂ ಹೆಲ್ಪ್ ಬೇಕಂದರೆ with a small token of stage by stage amount ಅಮೌ small ಅಮೌಂಟಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಅರ್ಥ ಮಾಡ್ತೀನಿ. ಸೊ ನಿಮ್ಮ ಎಫರ್ಟು ಮೀನಿಂಗ್ಫುಲ್ ಆಗಿರಲಿ ಅಂತಂದರೆ, ಫಾರ್ ಎಕ್ಸಾಂಪಲ್ ನೀವೇನಾದರೂ Davanagere, ಬೆಂಗಳೂರು ಸೂರ್ಯನಗರ ಆಗಲಿ, ಮೈಸೂರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ರೆ ಹೇಗೆ ಸೈಟ್ ಸೆಲೆಕ್ಷನ್ ಮಾಡಬೇಕು, ಯಾವ್ದು ಸೆಲೆಕ್ಷನ್ ಮಾಡಿದ್ರೆ ನಿಮಗೆ ಕಮ್ಮಿ ಪ್ರೈಸಸ್ ಸಿಗೋ ಚಾನ್ಸ್ ಇದೆ, ಪ್ರೀವಿಯಸ್ ಆಕ್ಷನಲ್ಲಿ ಯಾವ ಪ್ರೈಸಲ್ಲಿ ಆ ಲೇಔಟಲ್ಲಿ ಸೈಟ್ಗಳೆಲ್ಲ ಪ್ರೀವಿಯಸ್ ಆಕ್ಷನಲ್ಲಿ ಹೇಗೆ ಸೈಟ್ಗಳೆಲ್ಲ ಟ್ರೇಡ್ ಆಗಿದೆ, ಎಷ್ಟು ರೇಸ್ ಆಗಿದೆ, ಯಾರಿಗೆ ಬೇಸಿಕಲ್ ಸಿಕ್ಕಿದೆ, ಅದನ್ನೆಲ್ಲ ಮೀನಿಂಗ್ಫುಲ್ ಆ ಡೀಟೇಲ್ಸ್ ಎಲ್ಲ ನಮ್ಮ ಹತ್ರ ಇದೆ. ನಿಮಗೆ ಬೇಕಂದರೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಅದನ್ನೆಲ್ಲ ನಿಮಗೆ ಶೇರ್ ಮಾಡ್ತೀನಿ, ಹೇಳ್ಕೊಡ್ತೀನಿ. So what is the best strategy ಹಾಕಲಿಕ್ಕೆ, ಯಾವ ಲೇಔಟು ಇನ್ವೆಸ್ಟ್ಮೆಂಟಿಗೆ ಬೆಸ್ಟು, ಯಾವ ಲೇಔಟು ಪರ್ಸನಲ್ ಯೂಸ್ಗೆ ಬೆಸ್ಟು, ಅದನ್ನೆಲ್ಲ ಹೇಗೆ ಸೆಲೆಕ್ಟ್ ಮಾಡಬೇಕಂತ ಸಂಪೂರ್ಣ ಮಾಹಿತಿಗಳು ನಮ್ಮ ಹತ್ರ ಇದೆ. ನಮ್ಮ ಕೆಳಗೆ ಕೊಟ್ಟಿರೋಂಥ ಮೆಸೇಜ್ಗೆ ವಾಟ್ಸಪ್ ಮಾಡಿ, we will get in touch with it. So ತಡ ಮಾಡೋದು ಬೇಡ, let's get in started. So ನೀವು K H P dot Karnataka government office official ವೆಬ್ಸೈಟ್ಗೆ ಹೋಗಿ ರೀಡ್ ಮೋರ್ ಕ್ಲಿಕ್ ಮಾಡಿದಾಗ ನಿಮಗೆ ಫಸ್ಟ್ ಎರಡು ಬರುತ್ತೆ. ಒಂದು ಜಿಯೋ ಟ್ಯಾಗ್, ನಾನೇನು ನಿಮಗೆ ತೋರಿಸಿದ್ದೀನಲ್ಲ ಇದು ಜಿಯೋ ಟ್ಯಾಗ್. ಜಿಯೋ ಟ್ಯಾಗಲ್ಲಿ ಯಾವ ಲೊಕೇಶನಲ್ಲಿ ಸೈಟ್ ಇದೆ ಎಕ್ಸಾಕ್ಟ್ಲಿ ನೀವು ಆ ಲೊಕೇಶನ್ನ ನೀವು ಪ್ರೆಸೆಂಟ್ ನೀವು ಎಲ್ಲೇ ಇದ್ದರು, ಬೆಂಗಳೂರಲ್ಲಿರಲಿ, ಬೀದರ್ ಇರಲಿ, ಹಾಸನ್ ಇರಲಿ, ಬಳ್ಳಾರಿ ಇರಲಿ, ಕರೆಕ್ಟಾಗಿ ನ್ಯಾವಿಗೇಟ್ ಮಾಡಿ ಸೈಟನ್ನು ಚೆಕ್ ಮಾಡ್ಬೋದು. ಸೊ ಹಾಗೆ ಅದೇ KHB ವೆಬ್ಸೈಟಲ್ಲಿ ನೀವು ಎರಡನೇ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಕೂಡ ಓಪನ್ ಆಗುತ್ತೆ. ಸೊ ಇದು ವೆರಿ ವೆರಿ ಇಂಪಾರ್ಟೆಂಟು. ಸೊ ಅದಾದಮೇಲೆ ಈ ಎಂಟೈರ್ ಟ್ರೇಡು ಆಕ್ಷನ್ ಆಗೋದು K P P dot Karnataka government dot ವೆಬ್ಸೈಟಲ್ಲಿ. ಅಲ್ಲಿ ಹೇಗೆ ಈ ಡೀಟೇಲ್ಸನ್ನು ನೋಡೋದು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವು ಕೆ ಪಿ ಪಿಗೆ ಬನ್ನಿ. K P P is very very important platform. ನಾಳೆ ಇವತ್ತಲ್ಲ ನಾಳೆ ನೀವು ಎಲ್ಲಾದರೂ ಆಕ್ಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಇಲ್ಲಿ ನಿಮ್ಮದೊಂದು ಲಾಗಿನ್ I D ಇರಲೇಬೇಕು. Please click on the login I D. ನೀವೊಂದು ಲಾಗಿನ್ I D create ಮಾಡ್ಕೊಳ್ಳಿ. ಲಾಗಿನ್ I D create ಮಾಡಿದ್ಮೇಲೆ ನಮ್ಮ ಚಾನಲ್ ಯೂಟ್ಯೂಬ್ ಸೆಕ್ಷನಿಗೆ ಬನ್ನಿ. ಓಕೆ, ಯೂಟ್ಯೂಬ್ ಸೆಕ್ಷನಲ್ಲಿ ರೀಸೆಂಟಾಗಿ ಎರಡು ವೀಡಿಯೋ ಹಾಕಿದ್ದೀನಿ ಕೆ ಪಿ ಪಿ ಬಗ್ಗೆನೇ. ಸೊ ಇಲ್ಲಿ ನೋಡಿ, ಈ ರೆಡ್ ಕಲರ್ ಇದೆಯಲ್ಲ, ಓಕೆ, ಹೇಗೆ ಬಿಡ್ ಸಬ್ಮಿಟ್ ಮಾಡಬೇಕು, ಕೆ ಪಿ ಪಿ ಪೋರ್ಟಲ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ಇದರಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಎರಡು ವೀಡಿಯೋ ನಿಮಗೆ ಲಾಗಿನ್ I D create ಮಾಡಿ ಬಿಡ್ ಸಬ್ಮಿಷನ್ ಬಿಡ್ಗೆ ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕಂತ ಎಕ್ಸ್ಪ್ಲೈನ್ ಮಾಡಿದೆ. ಈ ಎರಡು ವಿಡಿಯೋ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ಫ್ರೀ ಇದ್ದಾಗ ನೋಡಿ. ಸೊ ನೀವು ನೋಟಿಫಿಕೇಷನ್ ಓಪನ್ ಮಾಡಿದಾಗ so there's there's lot of information. ನಾನು ಏನೇನು ಇಂಪಾರ್ಟೆಂಟ್ ಮಾತ್ರ ಹೇಳ್ತಾ ಹೋಗ್ತೀನಿ, ನೀವು ಕೂಡ ಇದೇ ನೋಟಿಫಿಕೇಷನ್ ಡೌನ್ಲೋಡ್ ಮಾಡಿ ನೋಡಿ. ಇದು ಸ್ಟಾರ್ಟ್ ಆಗಿರೋದು first of March, already start ಆಗಿದೆ. ನಾವು ವಿಡಿಯೋ ಮಾಡ್ತಾ ಇರೋದು ಥರ್ಡ್ ಮಾರ್ಚ್ ಆಗಿರುತ್ತೆ. ಟೋಟಲ್ ಬಂದುಬಿಟ್ಟು ನೂರೈವತ್ತು site, split one, split two, split three ಅಂತ ಮಾಡಿದರೆ ಒಂದರಿಂದ ಐವತ್ತ್ಮೂರು ಒಂದು ದಿವಸ, ಐವತ್ತರಿಂದ ತೊಂಬತ್ತಾರು, ತೊಂಬತ್ತೇಳರಿಂದ ನೂರ ನಲ್ವತ್ತೊಂಬತ್ತು. ಸೊ ಟೋಟಲ್ ನೀವೇನಾದರೂ ಪಾರ್ಟಿಸಿಪೇಷನ್ ಮಾಡೋಂಗಿದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮತ್ತು ಸಮಯ ಇಸ್ ಇಪ್ಪತ್ತೈದನೇ ತಾರೀಕು ಇದೇ ತಿಂಗಳು. ನಿಮ್ಗೆ ಇನ್ನೂ ಪೀಸ್ಫುಲ್ಲಾಗಿ ಒಂದು ಇಪ್ಪತ್ತೆರಡು ದಿವಸ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆ ಕ್ಲೋಸ್ ಆಗುತ್ತೆ, ಅದು ಜ್ಞಾಪಕದಲ್ಲಿರಲಿ. ಸೊ ಇಪ್ಪತ್ತೈದು ಕ್ಲೋಸ್ ಆದ ತಕ್ಷಣ ಅದೇ ಇಪ್ಪತ್ತೈದು ಹನ್ನೆರಡು ಗಂಟೆಗೆ ಸೈಟ್ ನಂಬರ್ ಒಂದರಿಂದ ಐವತ್ಮೂರವರೆದು ಲೈವ್ ಆಕ್ಷನ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಲೈವ್ ಆಕ್ಷನ್ ಹೇಗಿರುತ್ತೆ, ನೀವೇನಾದರೂ ಅದು ಕೂಡ ಡೀಟೇಲ್ಸ್ ಬೇಕಂದರೆ ಅದನ್ನು ಕೂಡ ಗೈಡ್ ಮಾಡ್ತೀನಿ. ಇದು ಆ ಆಕ್ಷನ್ ಆಗೋದು ಕೆ ಪಿ ಪಿ ಅಲ್ಲೇ, ನಾನು ನಿಮಗೆ ಕೆ ಪಿ ಪಿ ಎಲ್ ತೋರಿಸ್ಕೊಡ್ತೀನಿ. ಸೊ ಐವತ್ನಾಲ್ಕರಿಂದ ತೊಂಬತ್ತಾರು ಆಕ್ಷನ್ ಸ್ಟಾರ್ಟ್ ಆಗೋದು ಇಪ್ಪತ್ತಾರನೇ ತಾರೀಕು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಡೇ ಹನ್ನೆರಡು ಗಂಟೆಗೆ ಮುಗಿಯುತ್ತೆ, ಒನ್ ಡೇ ಇರುತ್ತೆ. ಸೊ ಥರ್ಡ್ ಸ್ಲಾಟು ಬಂದ್ಬಿಟ್ಟು ಇಪ್ಪತ್ತೆಂಟಕ್ಕೆ. ಸೊ ಇಪ್ಪತ್ತೈದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಕೊನೆ ದಿವಸ, ಇಪ್ಪತ್ತೈದರಿಂದ ಇಪ್ಪತ್ತಾರು ಒನ್ ಸೆಟ್ ಆಫ್ ಹರಾಜು, ಇಪ್ಪತ್ತಾರರಿಂದ ಇಪ್ಪತ್ತೇಳು ಸೆಕೆಂಡ್ ಸೆಟ್ ಆಫ್ ಹರಾಜು, ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಥರ್ಡ್ ಸೆಟ್ ಆಫ್ ಹರಾಜು. ಸೊ ಇಷ್ಟೆಲ್ಲ ಇದೆ. ಸೊ ಇದನ್ನು ನೋಟ್ ಡೌನ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ಎಲ್ಲ ಡಿಸ್ಟಿಕ್ದು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ, ಪ್ರೀವಿಯಸ್ಲಿ ಯಾವ ಥರ ಇತ್ತು, ಈ ಸಲ ಯಾವ ಥರ ಬಂದಿದೆ ಅಂತೇಳಿ ನೆಕ್ಸ್ಟ್ ವಿಡಿಯೋ. ಬಟ್ ಈ ವಿಡಿಯೋ ಲಾರ್ಜರ್ಲಿ ಹೇಗೆ ಡೀಟೇಲ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂತ ಹೇಳ್ತಾ ಇರೋದು. ಸೊ ಫಾರ್ ಎಕ್ಸಾಂಪಲ್ ಫಸ್ಟಿಗೆ ಬನ್ನಿ, ಬಾಗಲಕೋಟೆ ಜಿಲ್ಲೆ ತಾಲೂಕು ಸಿಕ್ಕೇರಿ ಬಡಾವಣೆ ಮೂಲೆ ನಿವೇಶಗಳು. ಇಲ್ಲಿ ನೋಡಿ, ಇದು ಸೈಟ್ ನಂಬರ್ ಬಂದ್ಬಿಟ್ಟು ಒನ್ ನೈಂಟಿ ಟೂ ಅಂತ ಹೇಳಿ, ಕ್ರಮ ಸಂಖ್ಯೆ ಬೇರೆ, ಸೈಟ್ ನಂಬರ್ ಬೇರೆ. ಇಂಪಾರ್ಟೆಂಟ್ ಇಲ್ಲಿ ಸೈಟ್ ನಂಬರು. ಇದು ಬಂದ್ಬಿಟ್ಟು E W S economic weaker section ಲೈನಲ್ಲಿ ಬರುತ್ತೆ. ಹಂಗಂತೇಳಿ it's not a twenty thirty site, corner site ಆಗಿರೋದ್ರಿಂದ ನಿಮಗೆ ಡೈಮೆನ್ಷನ್ ಸ್ವಲ್ಪ ವ್ಯತ್ಯಾಸದಲ್ಲಿ ಇದ್ದೇ ಇರುತ್ತೆ. ಅದು ಯೂನಿವರ್ಸಲ್ ಟ್ರೂತು, ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇದನ್ನು ಹೆಂಗೆ ಓದ್ಬೋದು ಅಂದರೆ, ಸೊ ಉತ್ತರದಿಂದ ದಕ್ಷಿಣಕ್ಕೆ ಒಂಬತ್ತು ಫೀಟ್ ಇದ್ದೇ ಇರುತ್ತೆ. ಓಕೆ, ಸೊ ಅದೇ ಬಂದು ಪೂರ್ವದಿಂದ ಪಶ್ಚಿಮಕ್ಕೆ ಒಂದು ಸೈಡು ಆರು ಆರು ಮೀಟ್ರ್ ಇದೆ, ಇನ್ನೊಂದು ಸೈಡು ಹತ್ತು ಮೀಟ್ರ್ ಇದೆ. ಸೊ ಒಂದು ಸೈಡ್ ಆರು ಮೀಟ್ರ್ ಅಂದರೆ ಒಂದು ಸೈಡ್ ನಿಮಗೆ ಇಪ್ಪತ್ತಡಿ ಸಿಗುತ್ತೆ, ಇನ್ನೊಂದು ಹತ್ತು ಮೀಟ್ರ್ ಅಂದರೆ ಮೋಸ್ಟ್ಲಿ ನನಗನ್ಸಿದ ಮಟ್ಟಿಗೆ ಮೂವತ್ತ್ಮೂರು ಅಡಿ ಇಲ್ಲ ಮೂವತ್ತ್ನಾಲ್ಕು ಅಡಿ ಸಿಗುತ್ತೆ. ಟೋಟಲ್ ಸ್ಕ್ವೇರ್ ಮೀಟರ್ ಬಂದು ಏಳ್ನೂರ ಎಪ್ಪತ್ತೆರಡು ಪಾಯಿಂಟ್ ಜೀರೋ ಇದೆ. ಇದನ್ನು ನೀವು ಟೆನ್ ಬೈ ಸೆವೆನ್ ಮಾಡಿಕೊಂಡ್ರೆ ಹತ್ತತ್ರ ಒಂದು ಏಳ್ನೂರ ಐವತ್ತು ಅಡಿ ಅಂತ ಬರೋ ಸೈಟ್ ಇದು. ಸೊ ಅವ್ರು ಹಾಕ್ತಿರೋ ಪ್ರೈಸು ಇದನ್ನು ಎಲ್ಲದಕ್ಕೂ ಎಕ್ಸ್ಪ್ಲೈನ್ ಮಾಡಲ್ಲ, ಒಂದನ್ನು ಮಾತ್ರ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವ್ರು ಹೇಳ್ತಾ ಇರೋದು ಹದಿನೈದು ಸಾವಿರ ಪರ್ ಸ್ಕ್ವೇರ್ ಮೀಟ್ರಿಗೆ. ನೀವು ಒಂದು ಕ್ಯಾಲ್ಕುಲೇಟ್ ತೊಗೊಂಡು ಹದಿನೈದು ಸಾವಿರ divided by metre to feet ಮಾಡಿದ್ರೆ ಟೆನ್ ಪಾಯಿಂಟ್ ಸೆವೆನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಪರ್ ಸ್ಕ್ವೇರ್ ಫೀಟಲ್ಲಿ ಇದು ಸ್ಟಾರ್ಟ್ ಆಗುತ್ತೆ. ಓಕೆ, ಬಿಡ್ಡಿಂಗ್ ಇರೋದು ಪರ್ ಚದರ ಮೀಟ್ರಿಗೆ ಮುನ್ನೂರು ರೂಪಾಯಿ. ಸೊ ಮುನ್ನೂರು ಇಂಟು ಟೆನ್ ಮಾಡಿದ್ರೆ ಒಂದು ಒಂದು ಸಲ ಬಿಡ್ ಮಾಡಿದ್ರೆ ಮೂವತ್ತು ಮೂವತ್ತೆರಡು ರೂಪಾಯಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಸೊ ಇದನ್ನು ನಾವು ಜಿಯೋ ಅಲ್ಲೂ ಕೂಡ ನೋಡ್ಬಿಡೋಣ. ಸೊ ನೀವು ಇದು ಕೆ ಎಚ್ ಬಿಯ, ಸೊ ಇದು ಎಂಟೈರ್ ಕರ್ನಾಟಕ, ಬಾಗಲಕೋಟೆ ಬರೋದು ನಾರ್ತ್ ಕರ್ನಾಟಕ ಸೈಟು. ಝೂಮ್ ಮಾಡ್ತಾ ಹೋದರೆ ನಮಗೆ ಇಲ್ಲಿದೆ ನೋಡಿ, ಬಾಗಲಕೋಟೆಯಲ್ಲಿ ಟೋಟಲ್ ಎರಡು ಲೇಔಟಲ್ಲಿದೆ. Bagalkot is one of the best developing infrastructure wise north ಕರ್ನಾಟಕದಲ್ಲಿ ಡೆವಲಪ್ ಆಗ್ತಿರೋ ಲೇಔ ಡಿಸ್ಟಿಕ್ ಇದು. ಓಕೆ, ಸೊ ಇಲ್ಲಿ ಬಂದುಬಿಟ್ಟು ನಿಮಗೆ ಸಿಕ್ಕೇರಿ ಲೇಔಟ್ ಇಲ್ಲಿದೆ. ನಾವು ನೋಡ್ತಾ ಇರೋದು ಯಾವುದು, ಒನ್ ಸೆಕೆಂಡ್ ಜಸ್ಟ್ ಟ್ಯಾಲಿ ಮಾಡಿಬಿಡ್ತೀನಿ. ಎಸ್, we are Sikkeri. ಅದೇ ಬಾಗಲಕೋಟಲ್ಲಿ ಇನ್ನೊಂದು ಗದ್ದನಕೇರಿ ಬಡಾವಣೆ ಕೂಡ ಅದನ್ನು ತೋರಿಸ್ಬಿಡ್ತೀನಿ. ನಾವು ಸಿಕ್ಕೇರಿಯಲ್ಲಿ ನೋಡಿ, ನಾವೇನು ಚಂಡೀಗಢ ಬಗ್ಗೆ ಮಾತಾಡ್ತೀವಲ್ಲ, ಇಲ್ಲಿ ನೋಡಿ ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಒಳ್ಳೊಳ್ಳೆ ಹಾಸ್ಪಿಟಲ್ಸ್ ಇದೆ. ಇಲ್ಲಿ ನೋಡಿ ಸೆಕ್ಟರ್ ವೈಸು ಬಾಗಲಕೋಟೆ ಡೆವಲಪ್ ಆಗ್ತಾ ಇದೆ. ಇದನ್ನು ನೀವು ಎಲ್ಲೆಲ್ಲೋ ಫಾರಿನ್ ಸಿಸ್ಟಮಲ್ಲಿ ಲೇಔಟ್ ಪ್ಲ್ಯಾನ್ ಮಾಡಿದ್ದಾರೆ. ಇದನ್ನು ಯಾರು ಮಾಡಿದ್ದಾರೆ, ಇದಕ್ಕೆ ಎಂಟೈರ್ ಥಿಂಗ್ಸ್ ನವನಗರ ಅಂತ ಕಾಲ್ ಮಾಡಿದ್ದಾರೆ. B C M engineering college ಇದೆ, sector thirty one, thirty three, thirty five. Oh my god, this is like boom. ಇದನ್ನು ಬಾಗಲಕೋಟೆ ವಿಡಿಯೋ ಮಾಡ್ಬೇಕಾದ್ರೆ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಬಟ್ ಈಗ ನಾವು ಸೈಟ್ ನೋಡೋಣ ಬನ್ನಿ. ಸೈಟ್ ನಂಬರ್ ಬಂದುಬಿಟ್ಟು ಒನ್ ನೈಂಟಿ ಟು. ನೀವು ಇದನ್ನು ಝೂಮ್ ಮಾಡಿದ್ರೆ ನಿಮಗೆ ಇಲ್ಲಿ ಒನ್ ನೈಂಟಿ ಟು ಸಿಗುತ್ತೆ. ಎಸ್, ಸೊ this is ಬಂದ್ಬಿಟ್ಟು ಎಕ್ಸ್ಟ್ರೀಮ್ ಕಾರ್ನರಲ್ಲಿರೋ ಸೈಟ್ ಇದು. ಓಕೆ, ಲೇಔಟ್ನ ಕೊನೇ ಭಾಗದಲ್ಲಿದೆ. ಸೊ ಇದನ್ನು ಹೀಗೆ ಅರ್ಥ ಮಾಡ್ಕೋಬೇಕು. ನಾನು ನಿಮಗೆ ಒಂದು ಎಕ್ಸ್ಪ್ಲೈನ್ ಮಾಡಿದ್ದೆ, ಯಾವುದು ಯಾವ ಕಡೆ ನೋಡಿ, ಉದ್ದ ಬಂದ್ಬಿಟ್ಟು ಮೂವತ್ತಡಿ ಇದೆ, ಅಗಲ ಬಂದ್ಬಿಟ್ಟು ಒಂದು ಕಡೆ ಇಪ್ಪತ್ತು, ಒಂದು ಕಡೆ ಮೂವತ್ತೆರಡು ಇದೆಯಲ್ಲ, ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಅರ್ಥ ಮಾಡ್ಕೋಬೇಕು ಅಂತ. ಅದು ಬಂದ್ಬಿಟ್ಟು ಪೂರ್ವದಿಂದ ಪಶ್ಚಿಮಕ್ಕೆ. ಓಕೆ, ಸೊ ನೀವು I will help you with a snap. Okay, ನಿಮಗೆ ಹೇಗೆ ಅರ್ಥ ಮಾಡ್ಕೋಬೇಕಂತೇಳಿ.
So Google map ನಾವು ಮೊಬೈಲಲ್ಲಾಗಲಿ ಎದರಲ್ಲೇ ಓಪನ್ ಮಾಡಿದ್ರು ಓಕೆ ನಮಗೆ ನಾರ್ತ್ ಫೇಸಿಂಗ್ಗೆ ಯಾವಾಗಲೂ ಇರುತ್ತೆ. ನೀವು ಇದನ್ನು ಈ ಥರ ಮಾಡಿಕೊಂಡ್ರೆ ಇದು ನಾರ್ತ್, ಸೌತ್, ಈಸ್ಟ್, ವೆಸ್ಟ್. ಈ calculation ninety nine point nine nine ಇರುತ್ತೆ. ಬಟ್ ಆದ್ರೂ ನೀವು ಸ್ಥಳಕ್ಕೆ ಹೋಗಿ ವಿಚಾರಿಸಲೇಬೇಕು. ಸೊ ಇವ್ರು ಹೇಳ್ದಂಗೆ ಉತ್ತರ ಟು ದಕ್ಷಿಣ ಮೂವತ್ತಡಿ, ಹೀಗೆ ಮೂವತ್ತಡಿ ಬರುತ್ತೆ. ಓಕೆ, ಪೂರ್ವ ಟು ಪಶ್ಚಿಮ ಒಂದು ಸೈಡ್ ಇಪ್ಪತ್ತು, ಒಂದು ಸೈಡ್ ಇಪ್ಪತ್ತು. ಸೊ ಈಗ ಈಗಿದೆಯಲ್ಲ, ಇಲ್ಲಿ ನಮಗೆ ಇಪ್ಪತ್ತಡಿ ಬರುತ್ತೆ, ಇಲ್ಲಿ ಮೂವತ್ತಡಿ ಬರುತ್ತೆ. ನೀವು ಈ ಥರ ಇದನ್ನು ತಿಳ್ಕೊಬೇಕು. ಇದು purely on top accuracy, but still ಯಾವ ಯಾವುದೇ ಕಾರಣಕ್ಕೂ ನೀವು ಜಾಗ ನೋಡ್ದಲ್ಲೇ ಈ ವಿಡಿಯೋ ಮೇಲೆ ಡಿಸಿಷನ್ ತೊಗೋಬೇಡಿ. Please visit the place and take a right decision. So ಈ ಥರ ನೀವು ಎಲ್ಲ ಮಾಡಿ ಡೀಟೇಲ್ಸ್ನ ನೋಡ್ತಾ ಹೋಗಬೇಕು. ಇದೇ ಲೇಔಟಲ್ಲಿ ನಮಗೆ ಏನಲ್ಲ ಅಂದ್ರೆ ಒಂದು ಹತ್ತು ಒಂದು ಏಳೆಂಟು ಸೈಟು ಖಾಲಿ ಇದೆ. ಇನ್ ಕೇಸ್ ನೀವೇನಾದರೂ ಈ ಲೇಔಟಲ್ಲಿ ಪ್ರೀವಿಯಸ್ಲಿ ಏನಾಗಿತ್ತು ಅಂದರೆ ನಮಗೆ ಮೆಸೇಜ್ ಮಾಡಿ, we will get into the consultation part. So ಇದರಲ್ಲಿ ಬಸವೇಶ್ವರ ಕಾಲೇಜಿನ ಮುಂದೆ ಇನ್ನೊಂದು ಗದ್ದನಕೆರೆ ಲೇಔಟು ಕೂಡ ಇದೆ. ಇದು ಕೂಡ ತುಂಬ ತೇಜಸ್ ಇಂಟರ್ನ್ಯಾಷನಲ್ ಎಜುಕೇಷನ್ ಇನ್ಸ್ಟಿಟ್ಯೂಟು ತುಂಬ ಹತ್ತಿರದಲ್ಲಿರುವಂಥ ವೆಲ್ ಡೆವಲಪ್ಡ್, ಆಲ್ರೆಡಿ ಇಲ್ಲೂ ಕೂಡ ತುಂಬ ಮನೆಗಳು ಆಗಿದೆ. ಸೊ ಇದು ಬಂದುಬಿಟ್ಟು ಈ ಥರ ನೀವು ಡೈಮೆನ್ಷನ್ ಆಗಲಿ ಅಳತೆಗಳನ್ನ ನೀವು ಈ ಥರ ಮಾಡ್ತಾ ಹೋಗಬೇಕು. ಸೊ ಬಾಗಲಕೋಟೆಯಲ್ಲಿ ಎರಡಿದೆ, ಫಿಫ್ಟೀನ್ ಹಂಡ್ರೆಡು. ಈ ಸಿಕ್ಕೇರಿ ಪ್ರೀವಿಯಸ್ಲಿ ಬಂದಿದೆ. ಪ್ರೀವಿಯಸ್ಲಿ ಬಂದಾಗ ಮೋಸ್ಟ್ಲಿ ಒಂದು ಟ್ವೆಲ್ ಹಂಡ್ರೆಡ್ ಏನೋ ಇತ್ತು. I think probably ಈಗ ರೇಟ್ಸ್ ಎಲ್ಲ ಇನ್ಕ್ರೀಸ್ ಮಾಡ್ದಂಗೆ ಕಾಣ್ತಾ ಇದೆ. ಗದ್ದನಕೆರೆ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದೇ ಫಸ್ಟ್ ಟೈಮ್ ಬಂದಿರೋದು. I think it is well connected to ಏನಂತ ಹೇಳ್ತಾರೆ, ಇಂಜಿನಿಯರಿಂಗ್ ಕಾಲೇಜ್ ಎಲ್ಲ ಅಲ್ಲಿ ಹತ್ತಿರದಲ್ಲಿರೋದ್ರಿಂದ, ಸೆಕ್ಟರ್ಗೆ ಅಪೋಸಿಟ್ ಇರೋದ್ರಿಂದ ಮೋಸ್ಟ್ಲಿ ಇಲ್ಲಿ ಪ್ರೈಸಸ್ ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ನೀವು ಅಲ್ಲಿಯವ್ರು ನೋಡ್ತಾ ಇದ್ದರೆ ಮಾರ್ಕೆಟ್ ಪ್ರೈಸ್ ಏನಾದರೂ ನಿಮಗೆ ಐಡಿಯಾ ಇದ್ದರೆ ಕಮೆಂಟ್ ಮಾಡಿ. We are happy to take that note. So next ಬಂದುಬಿಟ್ಟು ದಾವಣಗೆರೆ ಜಿಲ್ಲೆ ಹರಿಹರ ಅಮರಾವತಿ. ಹೋದ ಸಲ ಇದೇ ಹರಿಹರ ಅಮರಾವತಿಲಿ ಒಂದು ಹದಿನೈದು ಹದಿನೆಂಟು ಸೈಟ್ ಇತ್ತು. ಇನ್ನು ಉಳಿದಿರೋದು ಇನ್ನು ನಾಲ್ಕೇ ಸೈಟು. ಇಲ್ಲಿ ಒಂದು ನಾಲ್ಕೈದು ಸಲ ಬಂದಿದೆ. I am sure ನನ್ನ ಪ್ರಕಾರ this would be the last chance ಇಲ್ಲಿ ಏನಾದರೂ ನೋಡ್ತಾ ಇದ್ದರೆ. ಕುದುವಾಡನು ಎರಡು ಮೂರು ವರ್ಷದಿಂದ ಬರ್ತಾ ಇದೆ. ಎರಡು ಸಾವಿರದ ಮುನ್ನೂರು ರೂಪಾಯಿ ನನ್ನ ಅವರೇಜ್ ಪ್ರೈಸ್ ಇಲ್ಲಿದೆ. ನನಗನ್ಸಿದ ಮಟ್ಟಿಗೆ ಇಲ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನೋಡಿದ್ರೆ ಇಲ್ಲಿ ಉಳಿದಿರೋದು ಇದೇ ಕೊನೆಯ ಸ್ಲಾಟ್ ಅನ್ಕೊತಾ ಇದ್ದೀನಿ, ಇದ್ರೂ ಇರ್ಬೋದು. So Hubli Dharwad Amargula is top location. Exactly Hubli Dharwad ಮಧ್ಯದಲ್ಲಿ ಬರುತ್ತೆ. ಓಕೆ, ರೈಟ್ ಅಪೋಸಿಟ್ ನವನಗರ ಬರುತ್ತೆ. ಒಳ್ಳೆ attach to B M R T C bus ಸ್ಟ್ಯಾಂಡಿಗೆ ತುಂಬ ಹತ್ತಿರದಲ್ಲಿದೆ. ಒಳ್ಳೊಳ್ಳೆ ಗೌರ್ಮೆಂಟ್ ಆಫೀಸ್ ಅಪೋಸಿಟ್ ಕೂಡ ಈ ಲೇಔಟಲ್ಲಿದೆ. ಪ್ರೀವಿಯಸ್ಲಿ ಬಂದಾಗ I think probably fifteen hundred ಏನೋ ಇದ್ದಂಗಿತ್ತು, ಈಗ ಒಂದು three hundred two hundred rupees ಹೆಚ್ಚಿಗೆ ಆಗಿದೆ. ಇಲ್ಲಿ this also good location Hubli ಧಾರವಾಡದಲ್ಲಿ ನೋಡ್ತಾ ಇದ್ದಾರೆ. Triple I T little outskirt main ರೋಡ್ಗೆಲ್ಲ compare ಮಾಡಿದ್ರೆ, because ಎರಡನೇ ಹಂತ ಯಾ ಸತ್ತೂರು ಬಡಾವಣೆ ತುಂಬ ಕಮ್ಮಿ ಸೈಟ್ಸ್ ಇದೆ ಇಲ್ಲೂ. ಕಾಂಪಿಟೇಷನ್ ಸರ್ಟಲ್ಲಿ ಇದ್ದೇ ಇರುತ್ತೆ. ಪ್ರೈಸ್ ಲಾಸ್ಟ್ ಟೈಮ್ ಬಂದಾಗ ಲೆವೆನ್ ಹಂಡ್ರೆಡ್ ಏನೋ ಇತ್ತು, ಈಗ ಟ್ವೆಲ್ ತೌಸಂಡ್ ಟ್ವೆಲ್ ಹಂಡ್ರೆಡ್ ಏನೋ ಮಾಡಿದ್ದಾರೆ. ಹಾಸನ ಚನ್ನರಾಯಪಟ್ಟಣ ಬಡಾವಣೆ, ಇದು ಆನ್ ಟಾಪ್ ಹಾಸನದ ಅತ್ಯಂತ ದೊಡ್ಡ ಬಸ್ ಸ್ಟ್ಯಾಂಡ್ ಆಪೋಸಿಟಲ್ಲಿರುವಂಥ ಲೇಔಟ್ ಇದು. ನಾನು ನಿಮಗೆ ತೋರಿಸ್ಬಿಡ್ತೀನಿ, ಮಿನಿಮೈಸ್ ಮಾಡಿ ಸ್ವಲ್ಪ, ಯಾಕಂದರೆ this is very very important.
ಸ್ವಲ್ಪ ಈ ಈ ಕೆ ಎಚ್ ಬಿ ವೆಬ್ಸೈಟ್ಗಳು ಸ್ವಲ್ಪ ನಿಧಾನ ವರ್ಕ್ ಆಗೋದು. ಹ್ಯಾಂಡಲ್ ವಿತ್ ಅ ಕೇರ್, ತುಂಬ ಹರಿಬರಿ ಮಾಡಬೇಡಿ, ಇಲ್ಲಾಂದರೆ ಡೇಟಾ ಕ್ಲೋಸ್ ಆಗಿಬಿಡುತ್ತೆ. ಸೊ ಎಸ್, ನೀವು ಹಾಸನ್ ಬಂದರೆ ಚನ್ನಪಟ್ಟಣ ಅಂದ್ಕೊಳ್ಳಿ, ಇದು ಚನ್ನಪಟ್ಟಣ ಲೇಔಟ್ ಅನ್ಕೋಬೇಡಿ, ಇದರ ಹೆಸರು ಹಾಸನ್ ಚನ್ನಪಟ್ಟಣ ಲೇಔಟ್ ಅಂತ ಹೇಳಿ. ಚನ್ನಪಟ್ಟಣ ಹೌಸಿಂಗ್ ಇಲ್ಲಿ ಬರೆದಿದೆ, ಚನ್ನಪಟ್ಟಣ housingboard ಕಾಲೋನಿ ಅಂತ ಹೇಳ್ತಾರೆ, but is K H B layout. If you see centre of Hassan ಮಧ್ಯದಲ್ಲೇ ಇದೆ. ನೀವು ಸುತ್ತಮುತ್ತದವ್ರು ಏನಾದರೂ ಇದ್ದರೆ ಇಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. Hassan K S R T C bus stand ಇದೆಯಲ್ಲ, ಆಪೋಸಿಟೇ ಇದೆ. It's well developed area already, ತುಂಬ ಮನೆಗಳಾಗಿದೆ. ಹಾಗಾಗಿ ಪ್ರೈಸಲ್ಲಿ ಐದು ಸಾವಿರ ಇದೆ basic price. Ranebennur to attach to bypass, one of the well developing developing ಇದು. ಇಲ್ಲಿ ನೀವೇನಾದರೂ ನಂದೇ ಒಂದು ಸೈಟ್ ಕೂಡ ಸೇಲಲ್ಲಿದೆ, ನಮ್ಮ ವಿಡಿಯೋ ಸೆಕ್ಷನಲ್ಲಿ ನೀವು ನೋಡ್ಬೋದು. ನೀವು ಇನ್ ಕೇಸ್ ರಾಣೆಬೆನ್ನೂರು ಏನಾದರೂ ಇಲ್ಲೇ ಹಾಕಿದ್ದೀನಿ ನೋಡಿ, ರೀಸೆಂಟ್ ವಿಡಿಯೋದಲ್ಲಿ ಹೋದರೆ ಇದು ನಂದೇ site. I am selling way more than this. Market rate ತುಂಬ ಚೆನ್ನಾಗಿದೆ ಇಲ್ಲಿ. ಬಟ್ ಏನಂದರೆ ಈ ಸಲ ಬಂದಿರೋ ಸೈಟ್ಗಳು ತುಂಬ ಆಡ್ ಡೈಮೆನ್ಷನ್ ಇದೆ, ತುಂಬ ದೊಡ್ಡ ದೊಡ್ಡ ಸೈಟ್ ಇದೆ, ಚಿಕ್ಕ ಚಿಕ್ಕ ಸೈಟ್ ಯಾವುದೂ ಇಲ್ಲ. You can still participate there. Pandavapura, ಹಾಂ, ಇಲ್ಲಿ ಹೋದ ಸಲ ಬಂದಾಗಲೂ ಟ್ವೆಲ್ ಹಂಡ್ರೆಡ್ ಏನೋ ಇತ್ತು, ಈಗ ಒಂದು ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ಜಾಸ್ತಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಹದಿನೈದು ಹದಿನಾರು ಸೈಟ್ ಏನೋ ಇತ್ತು, ಈ ಸಲ ಒಂದು ಅರ್ಧ ಕಮ್ಮಿ ಆಗಿದೆ. I think ಇದನ್ನು ಈ ಸಲ ಎಲ್ಲ ಬಾಚ್ಕೊಂಡ್ಬಿಡ್ತಾರೆ without any doubt. Mandya, Chikkamandya ಬಂದುಬಿಟ್ಟು ಇದು ಕೂಡ ತುಂಬ ಕನೆಕ್ಟ್ ಆಗಿರೋ ಸಿಟಿಗೆ ಇರುವಂಥ ಲೇಔಟ್ ಇದು. ಲೇಔಟ್ದು ಕಂಪ್ಲೀಟಾಗಿ ಅದರ ಮಂಡ್ಯದ ಬಗ್ಗೆ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೀನಿ. ಜಸ್ಟ್ ಜಸ್ಟ್ ಫಾರ್ ರೆಫರೆನ್ಸ್, ಇದು ಮಂಡ್ಯ ಮತ್ತು ಮಂಡ್ಯ ಮೇನ್ ಹಳೆ ಮೈಸೂರು ರೋಡ್ಗೂ ಹೊಸ ಮೈಸೂರು ರೋಡ್ಗೂ ಅಟ್ಯಾಚ್ ಆಗಿರುವಂಥ ಲೇಔಟ್ ಇದು. ತುಂಬ ಹತ್ತಿರದಲ್ಲಿದೆ ಮಂಡ್ಯ ಮೇಯ್ನ್, ಇದಕ್ಕೆ ವಿತಿನ್ ಕಿಲೋಮೀಟರ್ ಟೂ ಕಿಲೋಮೀಟರ್ ಒಳಗಡೆನೇ ಇದೆ. ಸೊ ಈ ಪಾರ್ಟಲ್ಲಿ ತುಂಬ housingboard ಲೇಔಟ್ ಇರೋದ್ರಿಂದ, ತುಂಬ ವೆಲ್ ಡೆವಲಪ್ಡ್ ಪ್ಲಾನ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಇನ್ ಕೇಸ್ ಇನ್ವೆಸ್ಟ್ ಮಾಡೋದಿದ್ರೆ ನೀವು ಅಲ್ಲಿ ಹಾಕ್ಕೋಬೋದು. ಸೊ ಮಂಡ್ಯ ಶ್ರೀರಂಗಪಟ್ಟಣ ಬಡಾವಣೆ ಒಂದೇ ಒಂದು ಸೈಟ್ ಇದೆ, ಶ್ರೀರಂಗಪಟ್ಟಣ ಅಲ್ಲೂ ಒಂದೇ ಇದೆ. Mysuru G K T Kuvempu Nagar, ಈ ಕುವೆಂಪು ನಗರ ಸ್ಟಾಫ್ ಕ್ವಾರ್ಟರ್ಸ್ ಇದು, ಇದು ಸೈಟ್ ಅಲ್ಲ ಇದು, ನಾನು ನಿಮಗೆ ಹೇಳ್ತೀನಿ. ಸೊ ನಿಮಗೆ ಇದನ್ನು ಸಪ್ರೇಟಾಗಿ ವಿಡಿಯೋ ಮಾಡ್ತೀನಿ. ಇದು ಇದು ಬಂದ್ಬಿಟ್ಟು ಹಳೆ ಕ್ವಾರ್ಟರ್ಸು. ಓಕೆ, ಸೈಟ್ ಕಮ್ ಮನೆ, ಮನೆ ಅಂತ ಗ್ರೇಟ್ ಕಂಡೀಷನ್ ಎಲ್ಲ ತುಂಬ ಕೆಟ್ಟೋಗ್ಬಿಟ್ಟಿದೆ. ಬಟ್ ಎಸ್, ಒಂದು ಸೈಟ್ ಏನಾದರೂ ನೀವು ಅಲ್ಲಿ ನೋಡ್ತಾ ಇದ್ದರೆ ಕುವೆಂಪು ನಗರದಲ್ಲಿ ಏಯ್ಟ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದು ಹೋದ ಸಲನೂ ಬಂದಿತ್ತು, ಯಾರೋ ಇದಕ್ಕೆ ಬಿಡ್ ಮಾಡಿದ್ರು ನನಗನ್ಸಿದ ಮಟ್ಟಿಗೆ. I think ten thousand eleven thousand ಏನೋ ಮಾಡಿ ಮತ್ತೆ ಕ್ಯಾನ್ಸಲ್ ಮಾಡ್ದಂಗಿದೆ ನನಗನ್ಸಿದ ಮಟ್ಟಿಗೆ. ಸೊ ನಂಜನಗೂಡು ಬಂದುಬಿಟ್ಟು ಎಕ್ಸಾಕ್ಟ್ಲಿ ನಂಜನಗೂಡಲ್ಲೇ ಬರುವಂಥ ಸಿಟಿ ಒಳಗಡೆ ಬರ್ತಾ ಇರೋಂಥ ಲೇಔಟ್ ಇದು. Eighteen hundred probably looks to be fair. ಇದೇ ಫಸ್ಟ್ ಟೈಮು ಇದು ಬಂದಿರೋದು ಚಾಮಲಾಪುರ ನನ್ನ ಪ್ರಕಾರ. ಮೈಸೂರು ಕೆಂಚನಗೂಡು ನಾನು ನೋಡ್ತಾ ಇರೋಂಗೆ ಟ್ವೆಲ್ ಹಂಡ್ರೆಡಿಂದನೂ ಬರ್ತಾ ಇದೆ, ಒಂದು ಮೂರು ವರ್ಷದಿಂದ ಎರಡು ವರ್ಷದಿಂದ ಟ್ವೆಲ್ ಹಂಡ್ರೆಡಿಂದ fourteen hundred, sixteen hundred, eighteen hundred. ಈಗ ಇದೆಲ್ಲ ಕಾರ್ನರ್ ಸೈಟು ಆಗಿರೋದ್ರಿಂದ ಟೂ ತೌಸಂಡ್ ಇಟ್ಟಿದ್ದಾರೆ.
ಮಾರ್ಕೆಟ್ಗೆಲ್ಲ ಕಂಪೇರ್ ಮಾಡಿದ್ರೆ it is very well within the numbers ಅನ್ಕೊತೀನಿ. So this also good attempt in case ನೀವೇನಾದರೂ ನೋಡ್ತಾ ಇದ್ದರೆ. ತುಮಕೂರು ಗೂಳೂರು ಕೂಡ ನನ್ನ ಪ್ರಕಾರ ನಾನೊಂದು ಥರ್ಟೀನ್ ಫೋರ್ಟೀನ್ ಹಂಡ್ರೆಡಿಂದನೂ ನೋಡ್ತಾನೇ ಬಂದಿದ್ದೀನಿ. ಈಗ ಆಲ್ಮೋಸ್ಟ್ ಟೂ ತೌಸಂಡ್ ಟಚ್ ಆಗಿಬಿಟ್ಟಿದೆ. ಸರ್ಟನ್ಲಿ ಆಕ್ಷನ್ ಅಂದರೆ ಒಂದು ಥರ್ಟಿ ಟ್ವೆಂಟಿ ಪರ್ಸೆಂಟ್ ಇನ್ಕ್ರೀಸ್ ಇಟ್ಕೊಳ್ಳಿ, two thousand three hundred four hundred ಈ ಥರ ಹೋದರೂ ಹೋಗ್ಬೋದು. ತುಂಬ ಆಡ್ ಡೈಮೆನ್ಷನಿಂದ ಕಾಂಪಿಟೇಷನ್ ಕಮ್ಮಿ ಇರುತ್ತೆ ಅನ್ಕೊಂತೀನಿ. ತುಮಕೂರವರು ಇದನ್ನು ನೋಡೋಕೆ ಅಡ್ಡಿ ಇಲ್ಲ. So Bengaluru Suryanagar one, Suryanagar two, Suryanagar three is very very competitive. Three thousand price Suryanagar phase ಒನ್ನಲ್ಲಿಂದನೂ ಕೂಡ ನೋಡ್ಕೊಂಡು ಬಂದಿದ್ದೀನಿ. ಲಾಸ್ಟ್ ಟೈಮ್ ನೋಡಿದಾಗ ತುಂಬ ಆಡ್ ಒಳ್ಳೆ ಸೈಟ್ಗಳನ್ನ ಬಿಟ್ಟಿರಲಿಲ್ಲ. ನಾನು ಅಂದ್ಕೊಂಡೆ ಎಲ್ಲ ಖಾಲಿಯಾಗಿದೆ ಅಂದ್ಕೊಂಡಿದ್ದೆ. ಬಟ್ ಈ ಸಲ ವೆಲ್ ಡೈಮೆನ್ಷನ್ ಸೈಟ್ ಬಿಟ್ಟಿದ್ದಾರೆ. Like thirty fifty, thirty fifty, thirty fifty, forty fifty, sixty forty, sixty thirty. I think it's very nice ಈ ಕ್ಯಾಟಗರಿಯಲ್ಲಿ. ಯಾರಾದರೂ ಫೇಸ್ ಒನಲ್ಲಿ ನೋಡ್ತಾ ಇದ್ದರೆ you can make an attempt here also. Five thousand ಇದೆ. ಫೇಸ್ ಟೂ ಅಲ್ಲಿ ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಇದೆ. ಫೇಸ್ ಒನ್ನಲ್ಲೂ ತ್ರೀಯಲ್ಲೂ ಕೂಡ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ಇದೆ. Phase two, phase three little far from main road ಆದ್ರೂ it's developing status ಈ ಥರ ಇದೆ. ಒಂದು ಹತ್ತು ಹದಿನೈದು ಸೈಟ್ ಇದೆ, ಒಳ್ಳೆ ಆಪರ್ಚುನಿಟಿ, ಮಿಸ್ ಮಾಡ್ಕೋಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದರಲ್ಲಿ basic you have to be in citizen of India. Even ಹೊರಗಡೆ ಕೂತ್ಕೊಂಡು ನೀವೆಲ್ಲ ಡೀಟೇಲ್ಸ್ ಇದ್ದರೂ ಒಂದು ಹಾಕ್ಬೋದು. ಸೊ ಆಕ್ಷನ್ ಡೇ ಆ ಥರ ಏನು ಬೇಸಿಕ್ ರೂಲ್ ಇಲ್ಲ. ಒನ್ ಬಿಡ್ಡರ್ ಇದ್ದರೂ ಕೂಡ ನೀವು ಎರಡು ಬಿಡ್ ಮಾಡಿದ್ರೆ ಸಿಗುತ್ತೆ. ಓಕೆ, ಇಲ್ಲಿ ನೋಡಿ, ಪ್ರತಿ ಸೈಟ್ಗೂ ನೀವು ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಐವತ್ತು ಸಾವಿರ, very very important. In case ಮೈಸೂರಲ್ಲಿರೋ ಆ ಕುವೆಂಪು ನಗರದಲ್ಲಿರೋದೇನಾದರೂ ಮೂಲೆ ನಿವೇಶನ ಇದೆ, ಅದಕ್ಕೆ ಪಾರ್ಟಿಸಿಪೇಟ್ ಮಾಡಬೇಕಂದ್ರೆ ಎರಡು ಲಕ್ಷ ಕಟ್ಟಬೇಕಾಗುತ್ತೆ. ಯಾಕೆಂದರೆ ಅದು ಹೈ ಬಜೆಟ್ ಸೈಟ್ ಆಗಿರೋದ್ರಿಂದ ಐವತ್ತು ಸಾವಿರ ತುಂಬ ಜನ ಹಾಕಿ ಏನೇನೋ ಮಾಡಿ ಆಮೇಲೆ ಗಿವ್ ಅಪ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಟೂ ತೌಸಂಡ್ ಇನ್ಕ್ರೀಸ್ ಮಾಡಿದರೆ it is very good call ನನ್ನ ಪ್ರಕಾರ ಕೆ ಎಚ್ ಬಿ ಕಡೆಯಿಂದ. ಯಾಕಂದರೆ ಒಂದು very valid, well authenticated bidders ಬರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಏನು ಅಂತ ಅಂತೆಲ್ಲ ನನ್ನ ಐಡಿಯಾ ಇದ್ರ ಪ್ರಕಾರ. ಸೊ ಅದು ಬಿಟ್ಟರೆ ವಿತಿನ್ ತ್ರೀ ಡೇಸಲ್ಲಿ ಪೇಮೆಂಟ್ ಮಾಡಬೇಕು. ಪೇಮೆಂಟ್ ಮಾಡಿದ್ಮೇಲೆ ಪ್ರೊಸೀಜರ್ ಸ್ಟಾರ್ಟ್ ಆಗುತ್ತೆ, ಇಮೇಲ್ ಮಾಡಬೇಕು, ಅಲಾಟ್ಮೆಂಟ್ ಲೆಟರ್ ಬರುತ್ತೆ, ಲೋನ್ಸ್ ಎಲ್ಲ ಸಿಗುತ್ತೆ. ಸೊ ಈ ಥರ ಕೂಡ ಇದರ ಮಾಹಿತಿ ಕೂಡ ಇದೆ. ಸೊ ಇದನ್ನೆಲ್ಲ ನೀವು ಕೆ ಪಿ ಪಿ ಪಿಯಲ್ಲಿ ಹೋಗಿ ಕೆ ಪಿ ಪಿ ಹೇಗೆ ಲಾಗಿನ್ ಮಾಡೋದು ಎಲ್ಲ ನೀವು ನೋಡ್ಕೋಬೋದು. ಬಟ್ ಜನರಲಿ ನೀವು ಲಾಗಿನ್ ಕ್ರಿಯೇಟ್ ಮಾಡೋದು ಸುಮ್ಮನೆ ನ್ಯಾವಿಗೇಟ್ ಮಾಡಬೇಕಂದ್ರೆ you click on the live ಹರಾಜ್. ಇಲ್ಲಿ ನೀವು ಇದನ್ನು H B two I E captcha hockey captcha ಹಾಕಿ ಒಳಗಡೆ ಬಂದರೆ ಇದು ವಿತೌಟ್ ಲಾಗಿನ್ನು ನೀವು ಏನೇ ನಡೀತಾ ಇದೆ ಟೆಂಡರ್ ಆಗಲಿ ಎಲ್ಲ ನೋಡ್ಕೋಬೋದು. ಓಕೆ, ಸೊ ಬಟ್ ಪ್ರೊಫೈಲ್ ನೀವು ಕ್ರಿಯೇಟ್ ಮಾಡಿದ್ರೆ it's always good. I recommend you to create profile. ಇಲ್ಲಿ ಬಂದಾಗ ನೀವು ಸಂಗ್ರಹಿಸಲು ಇರುವ ಘಟನಾ ಕೆ ಎಚ್ ಬಿ ಅಂತ ಹಾಕಿ, ಯಾಕೆಂದರೆ ನಾವು ಇವತ್ತು ಮಾತಾಡ್ತಾ ಇರೋದು only K H B, live auction ಹಾಕಬೇಡಿ, ಪಬ್ಲಿಷ್ಡ್ ಅಂತ ಹಾಕಿ, ಪಬ್ಲಿಷ್ಡ್ ಆಗಿ ಕ್ಲಿಕ್ ಮಾಡಿ. ಓಕೆ, ಇದು ನಿಮಗೆ ಹೊರಗಡೆಯಿಂದ ನೋಡಲಿಕ್ಕೆ, ಮ್ಯಾಪನ್ನು ಡೌನ್ಲೋಡ್ ಮಾಡ್ಕೊಳ್ಲಿಕ್ಕೆ ಏನು ಪ್ರೈಸ್ ಇದೆ, ಸೊ ಇದ್ರದ್ದು ಮೋರ್ ಡೀಟೇಲ್ಸು, ಇಲ್ಲಿ ಡಾಕ್ಯುಮೆಂಟ್ಸು. ಓಕೆ, ಹಾಗೆ ಇಲ್ಲಿ ಬಂದುಬಿಟ್ಟು ಬಿಡ್ ಸಬ್ಮಿಟ್ ಮಾಡಬೇಕಂದ್ರೆ ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಓಪನ್ ಆಗಿದ್ದರೆ ಬರಲ್ಲ, ನೀವು ಲಾಗಿನ್ I D create ಮಾಡಿ ಬಿಡ್ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಈ ಥರ ನೀವು ನೋಡ್ಕೋಬೇಕು. ಅದಕ್ಕೆ ಸಂಬಂಧಪಟ್ಟಿದ್ದ ಫಾರ್ ಎಕ್ಸಾಂಪಲ್ ನೋಡಿ, ಸಿಕ್ಕೇರಿ ಇಲ್ಲಿ ಕ್ಲಿಕ್ ಮಾಡಿದ್ರೆ ಸಿ ಆರ್ ಡಿ ರಿಪೋರ್ಟ್ ಇದೆ, ಅದೊಂದು ಫೋಟೋದೊಂದು ಫಾರ್ಮೆಟ್ ಬರುತ್ತೆ, ಅದು ತೋರಿಸ್ಬಿಡ್ತೀನಿ ನಿಮಗೆ. ಸೊ ಇದನ್ನು ಹೆಂಗೆ ಫಿಲ್ ಮಾಡಬೇಕು ಅಂತ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫಾರ್ ಎಕ್ಸಾಂಪಲ್ ಇದು ನೋಡಿ, ಕೆ ಎಚ್ ಬಿಗೆ ಪಾರ್ಟಿಸಿಪೇಟ್ ಮಾಡಬೇಕಾದ್ರೆ ಇದನ್ನು ಡೌನ್ಲೋಡ್ ಮಾಡಿ, ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ಸು, ನೋಟಿಫಿಕೇಷನ್ ನಂಬರು ಏನು ಸೆವೆಂಟೀನ್ ಇದೆಯಲ್ಲ ಇಲ್ಲಿದೆ ನೋಡಿ. ತುಂಬ ಜನ ಹದಿನೈದು ಕ್ವಶನ್ ಕೇಳ್ತೀರಾ. ಟಾಪಿಕ್ ಬನ್ನಿ, ನೋಟಿಫಿಕೇಷನ್ ದಿನಾಂಕ ಇದನ್ನು ಹಾಕಿ. ಓಕೆ, ನೀವು ಯಾವ ಸೈಟಿಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಸೈಟ್ ನಂಬರ್ ಬರೀರಿ. ಡೈಮೆನ್ಷನ್ ಏನು ತುಂಬ ಬರೆಯೋ ಅವಶ್ಯಕತೆ ಇಲ್ಲ ನಿಮಗೆ. If you are comfortable dimension ಎಲ್ಲ ಬರೀಲಿಕ್ಕೆ ಬರೀದ್ರಿ ಏನು ತೊಂದರೆ ಇಲ್ಲ. ಡೈಮೆನ್ಷನ್ ಎಲ್ಲ ನೀವು ಯಾವ ಸೈಟ್ ಹಾಕ್ತಾ ಇರ್ತೀರಲ್ವ ಆ ಸೈಟ್ ಇಲ್ಲಿ ಕೆಳಗಡೆ ಬಂದರೆ ಇಲ್ಲೇ ಇರುತ್ತೆ. ಸೊ ಅದು ಬಿಟ್ಟರೆ ಈ ಫಾರ್ಮಲ್ಲಿ ನಿಮ್ಮ ಹೆಸರು, address, communication, email I D ಎಲ್ಲ ನೀಟಾಗಿ ಬರೀರಿ. ಬ್ಯಾಂಕ್ ಡೀಟೇಲ್ಸು ಕೂಡ ತುಂಬ ಚೆನ್ನಾಗಿ ಫಿಲ್ ಮಾಡಿ. ಯಾವುದು ಕೆ ಪಿ ಪಿ ಎಲ್ ಹಾಕಿರ್ತೀರಲ್ಲ ಅದನ್ನೇ ಫಿಲ್ ಮಾಡಿ. ಸೊ ರೀಫಂಡ್ ಆಗಬೇಕಾದ್ರೆ ಐವತ್ತು ಸಾವಿರ ನಿಮಗೆ ಈಸಿಯಾಗಿ ಯಾವುದೇ ತೊಂದರೆ ಇಲ್ಲದಲ್ಲೇ ರೀಫಂಡ್ ಆಗುತ್ತೆ. ಸೊ ಇಲ್ಲಿ ಕ್ಲಿಕ್ ಮಾಡಿ ಸಿಕ್ಕೇರಿ ಲೇಔಟ್ ಪ್ಲಾನ್ ಬೇಕಂದ್ರೂ, ಜಿಯೋ ಟ್ಯಾಗ್ ಇದ್ದರೂ ನಿಮ್ಗೆ ಏನಾದರೂ ಪ್ಲಾನ್ ಬೇಕಂದರೆ ಆ ಸಂಬಂಧಪಟ್ಟಿದ್ದ ನೀವು ಲೊಕೇಶನ್ ಹೋದರೆ ನಿಮಗೆ ಲೇಔಟ್ ಪ್ಲಾನು ಕೊಡ್ತಾರೆ. ಸೊ ಇನ್ ಕೇಸ್ ನೀವೇನಾದರೂ ಜೆನ್ಯೂನ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದರೆ ಈ ಎಲ್ಲ ಡಾಕ್ಯುಮೆಂಟನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಸೊ ಇವತ್ತಲ್ಲ ನಾಳೆ ನಿಮಗೆ ಒಂದಲ್ಲ ಒಂದು ಕಾರಣಕ್ಕೆ ಬೇಕಾಗುತ್ತೆ. ತುಂಬ ಪಿ ಡಿ ಎಫ್ ಇರೋದ್ರಿಂದ ನೀವು ಇದನ್ನು ಕೂಡ ವ್ಯೂ ಸಹ ಮಾಡ್ಬೋದು. ಸೊ ಅದು ಬಿಟ್ಟರೆ that's all on this video. ನೀವು ಇಲ್ಲಿವರೆಗೂ ಏನಾದರೂ ವೀಡಿಯೋ ನೋಡ್ತಾ ಇದ್ದರೆ thank you so much. Please don't forget to subscribe and this. ಕೆಲವೊಂದು ವೀಡಿಯೋ ಸೆಕ್ಷನಲ್ಲಿ ಹೋಗಿ ಕೆಲವೊಂದು ಓಪನ್ ಮಾರ್ಕೆಟಲ್ಲಿ ಕೆಲವೊಂದು ಸೈಟ್ ಮಾರಾಟಕ್ಕಿದೆ. ರಾಣೆಬೆನ್ನೂರು ಫೇಸ್ ಟು ಅಲ್ಲಿ ಇದೆ, ಹಾಗೆ ಹಿರಿಯೂರಲ್ಲಿ ಕೂಡ, ಚಿತ್ರದುರ್ಗ ಹಿರಿಯೂರಲ್ಲಿ ಎರಡು ಕೆ ಎಚ್ ಬಿ ಲೇಔಟಲ್ಲೇ ಎರಡು ಸೈಟ್ ಮಾರಾಟಕ್ಕಿದೆ. ಹಾಗೆ ಕೆಳಗಡೆ ಹೋದರೆ ಮೈಸೂರಲ್ಲಿ ಕೆ ಎಚ್ ಬಿ ಲೇಔಟಲ್ಲೂ ಒಂದು ಸೈಟ್ ಮಾರಾಟಕ್ಕಿದೆ, ಅದನ್ನು ಕೂಡ ನೋಡಿ. ಇಲ್ಲಿ ನೋಡಿ ಕೆ ಎಚ್ ಬಿ ವೇದಪುರಮಲ್ಲಿ ಈ ವಿಡಿಯೋ ನೋಡಿ. ಓಕೆ, ಸೊ ಓಪನ್ ಮಾರ್ಕೆಟ್ ಅವೇನಾದ್ರು ಇಷ್ಟ ಆದರೆ ಅಲ್ಲಿ ಡೈರೆಕ್ಟ್ ಓನರ್ ನಂಬರೇ ಕೊಟ್ಟಿದ್ದೀನಿ, ಅವ್ರಿಗೆ ಕಾಲ್ ಮಾಡಿ ನೀವು ಡೀಲ್ ಮುಗಿಸ್ಕೊಳ್ಳಿ. ನನಗೇನು ಕಾಲ್ ಮಾಡೋ ಅವಶ್ಯಕತೆ ಇಲ್ಲ. I am happy for everybody. So on that note I am gonna close this video. In case ನಿಮಗೆ ಈ ಪ್ರೊಸೆಸಲ್ಲಿ ಎಂಡ್ ಟು ಎಂಡ್ ಏನಾದರೂ ಡೀಟೇಲ್ಸ್ ಬೇಕಾಗಿದ್ದರೆ, ಹೆಲ್ಪ್ ಬೇಕಂದರೆ please call me, we do that, we will help you with all the details. ನಿಮಗೆ ರೈಟ್ ಫ್ರಮ್ ಟುಡೇಯಿಂದ ಟಿಲ್ ರಿಜಿಸ್ಟ್ರೇಷನ್ ಆಗೋವರೆಗೂ ಕೂಡ ನಾವು ನಿಮಗೆ ಓವರ್ the phone help ಮಾಡ್ತೀವಿ with a small fees. That is very bare minimal compare to ಇದನ್ನೆಲ್ಲ ನೋಡಿದ್ರೆ. ಸೊ ಇಲ್ಲಿ ಟೋಟಲ್ ಹದಿನೈದು ಪೇಜ್ ಇದೆ. ನೀವು ಬಿಡ್ ಮಾಡಬೇಕಾದ್ರೆ ನೀವು ಎಲ್ಲಿ ಹಾಕ್ತಾ ಇದ್ದೀರಾ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ ಬಾಗಲಕೋಟೆ ಇದೆ, ಸೆಕೆಂಡ್ ಫೇಜ್ ಇದು ಹೋದರೆ ಬಾಗಲಕೋಟೆ ಬರುತ್ತೆ. ಪೇಜ್ ನಂಬರ್ ತ್ರೀ ಹೋದರೆ ಕುದುವಾಡ ದಾವಣಗೆರೆ ಬಂತು, ಹರಿಹರ ಡಿಸ್ಟಿಕ್ ಬಂತು, Dharwad ಬಂತು, ಅಮರಗೋಳ ಬಂತು. ಹೀಗೆ ಮಲ್ಟಿಪಲ್ ಪೇಜ್ಗೆ ಹೋಗಿ ನೀವು ಯಾವುದಕ್ಕೆ ಹಾಕ್ತಾ ಇದ್ದೀರಾ, ಸತ್ತೂರು ಬಂತು, ಇಲ್ಲಿ ಹೋಗ್ಬಿಟ್ಟು ರಿವ್ಯೂ ಮಾಡಬೇಕು. ಸೊ I think ನನ್ನ ನೆಕ್ಸ್ಟ್ ಕಮಿಂಗ್ ವೀಡಿಯೋಗಳಲ್ಲಿ ಪರ್ಟಿಕ್ಯುಲರ್ ಒನ್ ಒನ್ ವೀಡಿಯೋಸ್ ಪ್ರಕಾರ ನಾನು ಮಾಡ್ತಾ ಹೋಗ್ತೀನಿ. Let see ಹೇಗಾಗುತ್ತೆ, ಹೇಗೆ ಮಾಡೋಣ ಅಂತ. Thank you so much. On that note I gonna close this video. Thank you.